CCB ಮೈಸೂರಿಂದ ನಾಲ್ಕು ಜನ HBT ಅಫೆಂಡರ್ಸ್ನ ನಾವು ಅರೆಸ್ಟ್ ಮಾಡಿಬಿಟ್ಟು ಈಗ 11 ಕೇಸಸ್, HBT cases ಏನು ಮೈಸೂರಲ್ಲಾಗಿತ್ತು ಮತ್ತು ಮಂಡ್ಯದಲ್ಲಾಗಿದೆ, ಅದನ್ನು ನಾವು ಪತ್ತೆ ಮಾಡಿದ್ದೀವಿ. ನಾಲ್ಕು ಜನ ಆರೋಪಿ ಇದ್ದಾರೆ. ನಾಲ್ಕು ಜನ ಆರೋಪಿಗಳು ಮೈಸೂರವರೇ. ನಾಲ್ಕು ಜನ ಆರೋಪಿ ಟೋಟಲ್ ಅವ್ರ ಮೇಲೆ 74 ಕೇಸಿದೆ. ಮೊದಲನೇ ಆರೋಪಿ ಮೇಲೆ 36 ಕೇಸಿದೆ, ಎರಡನೇ ಆರೋಪಿ ಮೇಲೆ 17, ಮೂರನೇ ಆರೋಪಿ ಮೇಲೆ 18, ನಾಲ್ಕನೇ ಅವನ ಮೇಲೆ 3. ಸೊ ಮೊದಲನೇ ಆರೋಪಿ ಏನಿದ್ದಾನೆ ಅವನು ಮೇನ್ ಆರೋಪಿ, ಅವನ ಮೇಲೆ 21 ಚೈನ್ ಸ್ನ್ಯಾಚಿಂಗ್ ಇದೆ ಕೇಸಸ್ಸು, ಮತ್ತು 14 HBT cases, ಮತ್ತು ಒಂದು ಬೈಕ್ ಥೆಫ್ಟ್. ಈ ನಾಲ್ಕು ಜನ ಆರೋಪಿಗಳು ಮೈಸೂರು, ಮಂಡ್ಯ ಅಲ್ಲದೆ ಶಿವಮೊಗ್ಗ, DK, Kodagu, Hassan, Chamarajanagar, ತುಮಕೂರುದಲ್ಲೂ ಸಹ ಅವರು ಸಾಕಷ್ಟು ಕೇಸಸನ್ನು ಆಲ್ರೆಡಿ ಹಳೆಯ ಕೇಸಸ್ ಇದೆ ಅವ್ರ ಮೇಲೆ. ಸೊ ನಾಲ್ಕು ಜನ ಆರೋಪಿಯಿಂದ 74 ಕೇಸಲ್ಲಿ ಇರೋದ್ರಲ್ಲಿ ಈಗ ಪ್ರೆಸೆಂಟ್ ಏನು 11 ಕೇಸ್ ಇದೆ, ಅದರಲ್ಲಿ ನಾವು 551 ಗ್ರಾಮ್ ಗೋಲ್ಡ್, 1 kg 400 gram ಬೆಳ್ಳಿ, ಮತ್ತು 2 pistol, country made pistol, vehicle car 3, ಮತ್ತು ಮೊಬೈಲು ಮತ್ತು ಬೈಕನ್ನು ರಿಕವರಿ ಮಾಡಿದ್ದೀವಿ. ಸೊ ಇದು ಮೊದಲನೇ ಆರೋಪಿ ಏನಿದ್ದಾನೆ, is a main leader. ಅವನು ಗ್ರೂಪ್ ಕಟ್ಕೊಂಡು ಫಸ್ಟು ಬೈಕ್ ಥೆಫ್ಟ್ ಮಾಡೋದು. ಬೈಕ್ ಥೆಫ್ಟ್ ಆದಮೇಲೆ ಅವ್ರಿಗೆ ಯಾವುದು ಕಂಫರ್ಟಬಲ್ ಆಗುತ್ತೆ, ಚೈನ್ ಸ್ನ್ಯಾಚ್ ಅಥವಾ HBTನ ಮಾಡ್ತಾಯಿದ್ರು. ಸೊ ಇವರು ಇದರಲ್ಲಿ ಏನು ನಾಲ್ಕನೇ ಆರೋಪಿ, ಮೂರನೇ ಆರೋಪಿ ಇದ್ದಾನೆ, ಅವನು ಗಾಂಜಾ ಪೆಡ್ಲರ್ ಕೂಡ. ಅವನಿಂದ ನಾವು 4 kg ಗಾಂಜಾನೂ ಸಹ ರಿಕವರಿ ಮಾಡಿದ್ದೀವಿ. ಇವರು 27ನೇ ತಾರೀಕು ಏಪ್ರಿಲ್ ಇಂದ ಮೈಸೂರು ಜೈಲಿಂದ ಹೊರಗಡೆ ರಿಲೀಸ್ ಆಗಿರ್ತಾರೆ. ರಿಲೀಸ್ ಆದಮೇಲೆ 11 ಕೇಸನ್ನು ಇವರು ಮಾಡಿರೋದು. ಸೊ ನಮ್ಮ CCB officers, ACB and team inspectors under the guidance of DCP crime and DCP law and order ಒಳ್ಳೆ ಆರೋಪಿನ ಪತ್ತೆ ಮಾಡಿಬಿಟ್ಟು ಒಳ್ಳೆ ಕೇಸಸನ್ನು ಅವರು ಪತ್ತೆ ಮಾಡಿದ್ದಾರೆ ಅಂತ ಹೇಳ್ತೇನೆ. ಸೆಕೆಂಡ್, ಎರಡನೇದಾಗಿ ನಾವು ಲಾಸ್ಟ್ 24 ಡೇಸ್ ಅಂದರೆ 1 ಮಂತಲ್ಲಿ ಒಂದು ಡ್ರೈವ್ ಅಂತ ಮಾಡಿ NDPS cases ಬಗ್ಗೆ ಗಾಂಜಾ ಮತ್ತು ಬೇರೆ ರೀತಿ ಯಾವುದೇ ನಾರ್ಕೋಟಿಕ್ ಸಬ್ಸ್ಟೆನ್ಸ್ ಇರ್ಬೋದು, ಅದನ್ನು ಒಂದು ಡ್ರೈವ್ ಅಂತ ಮಾಡಿ ಟೋಟಲ್ 19 ಕೇಸಸನ್ನು ರಿಜಿಸ್ಟರ್ ಮಾಡಿದ್ದೀವಿ. ಟೋಟಲ್ ಅದರಲ್ಲಿ 19 ಕೇಸಸಲ್ಲಿ 37 ಜನ ಅಕ್ಯೂಸ್ಡು ಒರಿಸ್ಸಾ, ಆಂಧ್ರ, ಬ್ಯಾಂಗ್ಳೂರು ಮತ್ತು ಮೈಸೂರವರಿದ್ದಾರೆ. ಅವರಿಂದ ನಾವು 41 kg ಗಾಂಜಾ ಮತ್ತು 11 ಗ್ರಾಮ್ MDMAನು ಸಹ ರಿಕವರಿ ಮಾಡಿದ್ದೀವಿ. ಇದು ಸಹ ಒಳ್ಳೆಯ ರಿಕವರಿ, ಬಟ್ ನಾವು ಇನ್ನೂ ಕಂಟಿನ್ಯೂ ಮಾಡ್ತೀವಿ. ಸೊ ಏನು ಮೈಸೂರು ಸಿಟಿಯಲ್ಲಿ ಏನು ಗಾಂಜಾ ಆಗಲಿ ಬೇರೆ ಯಾವುದೇ ರೀತಿ ಇರಲಾರ್ದಂಗೆ ಒಂದು ಡ್ರೈವ್ ಮಾಡಿ ಅವರ ಡ್ರೈವ್ ಅಗೇನೆಸ್ಟ್ ನೋ ಡ್ರಗ್ ಸಿಟಿನ ಇನ್ನೂ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಥರ್ಡ್, ಇನ್ನೊಂದು ಇದೇ ಸಂದರ್ಭದಲ್ಲಿ ತಾವೆಲ್ಲರೂ ಇರೋದ್ರಿಂದ ಸೈಬರ್ ಕ್ರೈಮ್ ಕೇಸಸ್ ಬಗ್ಗೆ ತಮಗೆ ಅವೇರ್ನೆಸ್ ಮೂಡ್ಸೋಕ್ಕೆ, ಅಂದರೆ ಈಗ ನಮ್ಮಲ್ಲಿ ಯಾವ ರೀತಿ ಕೇಸ್ಗಳು ಆಗ್ತಾ ಇದೆ ಅಂತ ಹೇಳಿ ವಿಚಾರನ ಹೇಳಬೇಕು ನಿಮಗೆ. ಅದು ನಿಮ್ಮಿಂದ ಎಲ್ಲ ಜನರಿಗೆ ಮುಟ್ಟುತ್ತೆ ಅಂತ ಅನ್ಕೋತೀನಿ. ಪ್ರೆಸೆಂಟ್ ಈಗ OTP ಆಗಲಿ, ಲಿಂಕ್ ಕಳಿಸೋದಾಗಲಿ, ನಿಮಗೆ ಬ್ಯಾಂಕ್ ಅಕೌಂಟು ಫ್ರೀಸ್ ಆಗಿದೆ, ಆ ಕ್ರೆಡಿಟ್ ಕಾರ್ಡ್ ಬಂದಿದೆ, ಅದೆಲ್ಲ ಈಗ ಹಳೇದಾಯಿತು. ಈಗ ಹೊಸ ಕೇಸಸ್ ಆಗ್ತಾ ಇರೋದು ಟ್ರೇಡಿಂಗಲ್ಲಿ. ಏನು ಶೇರ್ಸ್ ಟ್ರೇಡಿಂಗ್ ಮಾಡ್ತಾರೆ ಅದರಲ್ಲಿ ನಮ್ಮಲ್ಲಿ ಈಗಲೇ ಜುಲೈವರೆಗೂ 61 ಕೇಸ್ ಆಗಿದೆ. ಟ್ರೇಡಿಂಗ್ ಆ್ಯಪಲ್ಲಿ ದುಡ್ಡು ಕಳ್ಕೊಂಡಿರೋರು. ಟೋಟಲ್ ಅವರು ದುಡ್ಡು ಕಳ್ಕೊಂಡಿರೋದು 32 ಕೋಟಿ. ಮೈಸೂರು.
Jan to July, ಜನವರಿಯಿಂದ ಜುಲೈವರೆಗೆ.
ಜನವರಿಯಿಂದ ಜುಲೈವರೆಗೆ. ಸೊ ಈಗ ಹಳೇದು ಏನು ಸೈಬರ್ ಕ್ರೈಮ್ ಕೇಸಸ್ ಇತ್ತು, ಅದು ಹೋಗಿದೆ. ಈಗ ಟ್ರೆಂಡಲ್ಲಿರೋದು ಟ್ರೇಡಿಂಗ್ ಆ್ಯಪ್. ಒಂದು ಫೆಡೆಕ್ಸ್ ಇರ್ಬೋದು, ಕೋಟೆಕ್ಸ್ ಮಹೀಂದ್ರ ಇರ್ಬೋದು, ಅವ್ರದ್ದೆಲ್ಲನೂ ಸಹ ಇಂಪಾರ್ಟೆಂಟ್ ಏನೇನು ಇದೆ ಅದರಲ್ಲಿ ಅವರು ಫಸ್ಟು ನಿಮಗೆ ಫೇಸ್ಬುಕ್ ಅಥವಾ ಅವರೇ ಒಂದು ವಾಟ್ಸಪ್ ಗ್ರೂಪನ್ನು ಕ್ರಿಯೇಟ್ ಮಾಡಿಬಿಡ್ತಾರೆ. ರ್ಯಾಂಡಮ್ ಆಗಿ ಎಲ್ಲ ನಂಬರ್ಸನ್ನು ಅದರಲ್ಲಿ ಇನ್ಕ್ಲೂಡ್ ಮಾಡ್ತಾರೆ. ನೀವು ಕ್ಯೂರಿಯಾಸಿಟಿಯಲ್ಲಿ ಅದನ್ನು ಓಪನ್ ಮಾಡ್ತೀರಾ, ಒಳ್ಳೊಳ್ಳೆ ಬೆನಿಫಿಟ್ಸ್ ಇದೆ, ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ, ಔಟ್ಸೋರ್ಸ್ ಮಾಡಿ, ನಾವು ನಿಮಗೆ ಶೇರಲ್ಲಿ ಆಗಲಿ ಟ್ರೇಡಿಂಗಲ್ಲಾಗಲಿ ನಿಮಗೆ ನಾವು ಜಾಸ್ತಿ ದುಡ್ಡು ಮಾಡಿಕೊಡ್ತೀವಿ ಅಂತ ಹೇಳಿ ಹೇಳ್ತಾರೆ. ಸೊ ಇವರು ಲಿಂಕನ್ನು ಕ್ಲಿಕ್ ಮಾಡಿಬಿಟ್ಟು ಆ್ಯಪನ್ನು ಡೌನ್ಲೋಡ್ ಮಾಡ್ಕೋತಾರೆ. ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಈಗ ಫಸ್ಟ್ ಇನ್ವೆಸ್ಟ್ ಮಾಡಿದಾಗ ಎಷ್ಟು ದುಡ್ಡು ಬರುತ್ತೆ ಅಂತ, it's a virtual amount, ಅವ್ರಿಗೆ ಸ್ಟೋರ್ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಾನು 1 ಲಕ್ಷ ಹಾಕಿದರೆ ನಿಮಗೆ next day 2 days, after 2 days ವರ್ಚುವಲಲ್ಲಿ ತೋರಿಸುತ್ತೆ 2 ಲಕ್ಷ ಆಗಿದೆ ಅಂತ. ಸೊ ಅದೇ ಥರ ಅದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಅವ್ರಿಗೆ ಯಾವಾಗ ಗೊತ್ತಾಗುತ್ತೆ ಅಂತಂತಂದರೆ ಆಫ್ಟರ್ 2 ವೀಕ್ಸ್. ಮೊದಲೇ ಗೊತ್ತಾಗೋದಿಲ್ಲ ಅವ್ರಿಗೆ. ದುಡ್ಡು ಅವ್ರ ಅಕೌಂಟಲ್ಲಿ ಜಮಾ ಆಗ್ತಾ ಇದೆ ಅಂತ ಅವ್ರಿಗೆ ಒಂದು ನಂಬಿಕೆ ಇರುತ್ತೆ. ಯಾವಾಗ ಅವರು ಆ ದುಡ್ಡು ಎಷ್ಟು ಆಯಿತು, ಈಗ ಒಂದು 50 ಲಕ್ಷ ನಾನು ಮಾಡ್ಕೊಂಡಿದ್ದೀನಿ, ಆಯ್ತು ತಗೊಳ್ಳೋಣ ದುಡ್ಡು ಅಂತಂದಾಗ ಅವರು ನೀವು ಇನ್ನೂ ಜಾಸ್ತಿ ದುಡ್ಡು ಹಾಕಿದರೆ ಈ ದುಡ್ಡನ್ನು ನಿಮಗೆ ಕೊಡ್ತೀವಿ ಅಂತ. ಸೊ ಹೋಲ್ ಪ್ರಾಸೆಸ್ 1 ಮಂತ್ವರೆಗೂ ಆಗುತ್ತೆ ಅವ್ರಿಗೆ. ಆವಾಗ ಅವ್ರಿಗೆ ಗೊತ್ತಾಗುತ್ತೆ ಇದು ಫ್ರಾಡು, ನಾನು ದುಡ್ಡು ಕಳ್ಕೊಂಡಿದ್ದೀನಿ ಅಂತ ಹೇಳಿ. ಸೊ ಇದು ತುಂಬ ಜನ ಎಲ್ಲ ಎಜುಕೇಟೆಡ್ ಪೀಪಲನ್ನೇ ಇದನ್ನು ದುಡ್ಡು ಕಳ್ಕೊತಾ ಇದ್ದಾರೆ. ಮೋರ್ ದ್ಯಾನ್ ಒಬ್ರೊಬ್ರು ಒಂದೊಂದು ಕೋಟಿವರೆಗೂ ಇದರಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಎಲ್ಲ 50 ಲಕ್ಷಕ್ಕಿಂತ ಜಾಸ್ತಿನೇ ಇನ್ವೆಸ್ಟ್ ಮಾಡಿರೋದು. This is a most ಟ್ರೆಂಡಿಂಗಲ್ಲಿ ಈಗ ಪ್ರೆಸೆಂಟ್ ಇರೋದು. ಸೆಕೆಂಡ್ ಅಂದರೆ ಸೆಕೆಂಡ್ ಸೈಬರ್ ಕ್ರೈಮ್ ಈಗ ಜಾಸ್ತಿ ದುಡ್ಡು ಕಳ್ಕೊತಾ ಇರೋದು ಅಥವಾ ಅಫೆನ್ಸ್ ಆಗ್ತಾ ಇರೋದು ಅಂತಂದರೆ ಈ part time job. Part time ಜಾಬಲ್ಲೂ ಸಹ ರಿವ್ಯೂಸನ್ನು ಕೊಡಬೇಕು ಅಂತ ಹೇಳಿ. ರಿವ್ಯೂಸ್ ಕೊಡೋದು ಅಂದರೆ ನಿಮ್ಮ ಕೆಲಸ ಬರೀ ಹೋಟೆಲ್, ಒಂದು ಹೋಟೆಲ್ ಬಗ್ಗೆ ರಿವ್ಯೂಸ್ ಬರೆಯೋದು, ಈ ಹೋಟೆಲ್ ಚೆನ್ನಾಗಿದೆ, 5 ಸ್ಟಾರ್ 4 ಸ್ಟಾರ್ ಕೊಡೋದು, ನೀವು ಬರಿತಾ ಹೋಗೋದು. ಸೊ ನಿಮಗೆ ಅದರಲ್ಲಿ ನಾವು ದುಡ್ಡು ಕೊಡ್ತೀವಿ ಅಂತ ಹೇಳಿ. ಅಗೇನ್ ಅವ್ರಿಗೆ ಫಸ್ಟು 5,000 ರುಪೀಸ್ ಏನೋ ಹಾಕಿದರೆ 10,000 ಡಬಲ್ ಆಗುತ್ತೆ. ಸೊ ಆ ಥರ ಕೇಸಸ್ಸೂ ಸಹ ನಮ್ಮಲ್ಲಿ ಜಾಸ್ತಿ ಆಗಿದೆ ಈಗ.
Next third form of cyber crime ಅಲ್ಲಿ ಆಗ್ತದೆ.
ಅಲ್ಲ ಮೇಡಮ್, ಅದರಲ್ಲೂ ಫ್ರಾಡ್ ಯಾವ ತರ ಆಗುತ್ತೆ ಅಂತ ಮೇಡಮ್ ಈಗ ಹೇಳಿದ್ರಲ್ಲ ನೀವು, ಆನ್ಲೈನಲ್ಲಿ ಇದು ಮಾಡುವಂಥದ್ದು ಅಲ್ಲ, ಟ್ರೇಡಿಂಗ್ ಅಲ್ಲ, ಸೆಕೆಂಡ್ ಒನ್ ಹೇಳಿದ್ರಲ್ಲ, part time job.
Same thing, ನೀವೀಗ ಒಂದು ಹೋಟೆಲ್ ಬಗ್ಗೆನೋ ಒಂದು ಪ್ಲೇಸ್ ಬಗ್ಗೆನೋ ನಿಮಗೆ ರಿವ್ಯೂಸ್ ಕೊಡೋದು ಅಷ್ಟೇ ನಿಮ್ಮ ಕೆಲಸ. ಜಾಬ್ ಏನು, ನೀವು ರಿವ್ಯೂಸ್ ಬರಿತಾ ಹೋಗೋದು ಅಂತ ಹೇಳ್ತಾರೆ. ಸೊ ಅವ್ರಿಗೆ ಅವ್ರು ಬರಿತಾ ಹೋಗ್ತಾರೆ, ಈ ರಿವ್ಯೂಸ್ ಏನೋ ಬರ್ಕೊಂಡು ಹೋಗೋದು. ಅವ್ರಿಗೂ ಸಹ ಆಲ್ ವರ್ಚುವಲ್. ನಿಮ್ಮ ಅಕೌಂಟ್ ಇದು, ನಿಮ್ಮ ಅಕೌಂಟಲ್ಲಿ ಈಗ 5 ರಿವ್ಯೂಸ್ ಬರೆದಿದ್ದಕ್ಕೆ ನಿಮ್ಮ ರಿವ್ಯೂಸ್ಗೆ ಜಾಸ್ತಿ ಪಾಯಿಂಟ್ಸ್ ಆ್ಯಡ್ ಆಗಿದೆ, ನಿಮ್ಮನ್ನು ಲೈಕ್ ಮಾಡಿದ್ದಾರೆ ರಿವ್ಯೂಸ್ ಅಂತ ಹೇಳ್ಬಿಟ್ಟು ಅದಕ್ಕೆ ಅವರಿಗೆ ಅಮೌಂಟನ್ನು ಆ್ಯಡ್ ಮಾಡ್ಕೊಂಡು ಹೋಗ್ತಾರೆ. ಎಲ್ಲ ವರ್ಚುವಲ್ ಅಮೌಂಟ್ ಅಕೌಂಟಲ್ಲಿ, ಆ್ಯಪಲ್ಲಿ. ಸೊ ನಿಮ್ಗೇನು ಅನಿಸ್ತಾ ಇರುತ್ತೆ, ಓ ನನ್ನ ಅಕೌಂಟಲ್ಲಿ ಬರ್ತಾ ಇದೆ ದುಡ್ಡು, 20,000 ಬಂತು, 40,000 ಬಂತು, 50,000 ಬಂತು ಅಂತ. ಯಾವಾಗ ನೀವು ಅದನ್ನು ಬಂದಿದ್ದ ದುಡ್ಡನ್ನು ಎನ್ಕ್ಯಾಶ್ ಮಾಡ್ಕೊಳಕ್ಕೆ ಹೋಗ್ತೀರಾ, ದುಡ್ಡು ತೊಗೊಳಕ್ಕೆ ಹೋಗ್ತೀರಾ, ಆವಾಗ ಅದು ನಿಮಗೆ ದುಡ್ಡು ಸಿಗೋದಿಲ್ಲ. ನಿಮಗೆ ಆವಾಗ ಗೊತ್ತಾಗುತ್ತೆ. The whole process again it will take for 3 weeks.
ಇವ್ರು ದುಡ್ಡು ಕಳ್ಕೊಳ್ಳೋದು ಹೇಗೆ ಮೇಡಮ್ ಆ ಕೇಸಲ್ಲಿ? ಜನಗಳು ದುಡ್ಡು ಕಳ್ಕೊಳ್ಳೋದು ಹೇಗೆ ಅಂತ ಆ ಕೇಸಲ್ಲಿ?
ಅವ್ರು ಫಸ್ಟ್ ದುಡ್ಡು ಕೊಡಬೇಕು ನಿಮಗೆ. ನೀವು ಇಷ್ಟು ಅಮೌಂಟ್ ಹಾಕಿದರೆ ನಾವು ಇಷ್ಟು ನಿಮಗೆ ಕೊಡ್ತೀವಿ ಅಂತ ಹೇಳಿರ್ತಾರೆ ಅವರು. Part time.
Task fraud ಇದು.
ಹೌದು.
ಮೇಡಮ್, ಈ ಟ್ರೇಡಿಂಗ್ ಅಕೌಂಟ್ಗೆ ಪರ್ಟಿಕ್ಯುಲರ್ ಡಿಮಾರ್ಟ್ ಅಕೌಂಟ್ ಬೇಕಾಗುತ್ತೆ. ಡಿಮಾರ್ಟ್ ಅಕೌಂಟ್ ಈಗ ವೆಲ್ ಓಕೆ, ಅಂದ್ರೆ ಲೈಕ್ ಡಬ್ಬಾ ಟ್ರೇಡಿಂಗ್ ತರ, ಮೀನ್ಸ್ ಅಂದ್ರೆ ವರ್ಚುವಲ್ ಆಗಿ ಬೇರೆ ಬೇರೆ ಪ್ಲಾಟ್ಫಾರ್ಮ್ ಅಲ್ಲಿ ಟ್ರೇಡ್ ಮಾಡ್ತಾರೆ.
ಡಿಮ್ಯಾಟ್ ಅಕೌಂಟ್ ಇಲ್ಲದೆ ಮಾಡ್ತಾ ಇರೋರು ಇವರೆಲ್ಲ. ಸಿ, ಅವರು ಎಲ್ಲ ನಿಮಗೆ ನಂಬಿಕೆ ಬರೋಂಗೆ ಮಾಡ್ತಾರೆ. ಅವರೇ ಅಕೌಂಟ್ ಕ್ರಿಯೇಟ್ ಮಾಡಿದೀವಿ ಅಂತಲೂ ಹೇಳ್ತಾರೆ ನಿಮಗೆ. ಸೊ ನಿಮಗೇನು ಅನ್ಸುತ್ತೆ, ಎಲ್ಲ ಪ್ರೊಸೀಜರ್ ವೈಸೇ ಹೋಗ್ತಾ ಇದೆ, ಏನೂ ತೊಂದರೆ ಇಲ್ಲ ಅಂತ.
ಅಲ್ಲ, ಈ ಟ್ರೇಡಿಂಗ್ ಮಾಡಿದವರೆಲ್ಲ ನೀವು ಹೇಳ್ದಂಗೆ ವೆಲ್ ಎಜುಕೇಟೆಡ್ ಇರ್ತಾರೆ ಮೇಡಮ್. ಅವ್ರಿಗೆ ಅಂದ್ರೆ ಡಿಮಾರ್ಟ್ ಅಕೌಂಟ್ ಕಡ್ಡಾಯವಾಗಿ ಬೇಕೇ ಬೇಕಾಗುತ್ತೆ ಅನ್ನೋದು ಕೂಡ ಮಾಹಿತಿ ಇರುತ್ತೆ. ಅಂದ್ರೆ ಬೇರೆ ಬೇರೆ ಕಂಪ್ನಿ ಹೆಸರುಗಳಲ್ಲೂ ಫ್ರಾಡ್ ಮಾಡ್ತಾ ಇದಾರೆ ಅಂತ ಹೇಳೋದಲ್ಲ, ಯಾವ ರೀತಿ ಅಂತ?
ಕೆಲವರು ನಾವು ನಮ್ಮ FIR ಯಾರ್ಯಾರ್ದು ಬಂದಿದೆ ಅದರಲ್ಲಿ ಅವರು ಡಿಮ್ಯಾಟ್ ಅಕೌಂಟ್ ಇರಲಿಲ್ಲ ಅಂತ ಹೇಳಿದ್ರು.
ಮೇಡಮ್, ಈ 61 ಇದರಲ್ಲಿ ಬಿಸ್ನೆಸ್ ಮ್ಯಾನ್ಸ್ ಇದ್ದಾರೆ ಅಥವಾ ಏನು ಮಿಡ್ಲ್ ಕ್ಲಾಸ್ ಜನ ಎಲ್ಲ ಏನು ಬಿಸ್ನೆಸ್?
ಬಿಸ್ನೆಸ್ ಇಲ್ಲ, ವೆಲ್ ಗೌರ್ಮೆಂಟ್ ಸರ್ವೆಂಟು ಇದ್ದಾರೆ, ಎಲ್ಲ ಕೆಲಸ ಎಲ್ಲ ಆಲ್ಮೋಸ್ಟ್ ಎಲ್ಲ ಥರ್ಡ್ ಒನ್ನು ನಮಗೆ ಜಾಸ್ತಿ 13 ಕೇಸ್ ಆಗಿದೆ. ಡಿಜಿಟಲ್ ಅರೆಸ್ಟ್ ಈ ವರ್ಷ ಟೋಟಲ್ ನಮಗೆ ಆಗಿರೋದು 23. ಈ ವರ್ಷದಲ್ಲಿ 13 ಕೇಸ್ ಆಗಿದೆ. ಡಿಜಿಟಲ್ ಅರೆಸ್ಟ್ ಅಂತಂದರೆ ಫೋನ್ ಬರುತ್ತೆ ನಿಮಗೆ, ಯಾವುದೋ ಒಂದು ಏಜೆನ್ಸಿ, ಲಾ ಏಜೆನ್ಸಿಯಿಂದ ಫೋನ್ ಬಂದಂಗೆ, ನಿಮಗೆ ಒಂದು ಪಾರ್ಸಲ್ ಬಂದಿದೆ, ಆ ಪಾರ್ಸಲಲ್ಲಿ MDMA ಇತ್ತು, ಸೊ ನೀವು ಅಷ್ಟು ದುಡ್ಡು ಕೊಟ್ಟರೆ ನಿಮ್ಮ ಮೇಲೆ FIR ಆಗೋದಿಲ್ಲ ಅಂತ ಹೇಳಿ. ಆ ಥರನೂ ನಮ್ಮ ಅಥವಾ ಅವ್ರಿಗೆ ಯಾವ ರೀತಿ ಹೇಳ್ತಾರೆ ಅಂದರೆ, ಮನಿ ಲಾಂಡ್ರಿಂಗಲ್ಲಿದ್ದೀರಾ ನೀವು, ನಿಮ್ಮಲ್ಲಿ ಗಾಂಜಾ, ನಿಮ್ಮ ಪಾರ್ಸಲ್ ಏನು ಆರ್ಡರ್ ಮಾಡಿದ್ರು ಅಲ್ಲಿ ಗಾಂಜಾ ಬಂದಿದೆ, MDMA ಬಂದಿದೆ, ನೀವು ಇಷ್ಟು ದುಡ್ಡು ಕೊಟ್ಟರೆ, 20 ಲಕ್ಷ ಕೊಟ್ಟರೆ ನಿಮ್ಮಲ್ಲಿ FIR ಆಗೋದಿಲ್ಲ. ಸೊ ವಾಟ್ಸಪ್ ವಿಡಿಯೋ ಕಾಲೆಲ್ಲ ಬರುತ್ತೆ ಅವ್ರಿಗೆ ಬ್ಯಾಕ್ಗ್ರೌಂಡ್ ಇದ್ದರಿಂದ, ನೀವು ನೋಡಿರ್ಬೋದು. ಅದು ಸಹ ನಮ್ಮಲ್ಲಿ 13 ಕೇಸ್ ಆಗಿದೆ. ಸೊ ಟೋಟಲ್ ನಮಗೆ ಈಗ ಮೈಸೂರು ಸಿಟಿಯಲ್ಲಿ ಜಾಸ್ತಿ ಟ್ರೆಂಡಿಂಗ್ ಆಗ್ತಾ ಇರೋ ಕೇಸಸ್ ಈ 3. ಸೊ ಅದಕ್ಕೆ ಜನರು ಎಲ್ಲರೂ ಎಜುಕೇಟೆಡ್ ಇದ್ದಾರೆ. ಯಾವುದೇ ಕಾರಣಕ್ಕೂ ಅವರು ಈ ಥರ ಫ್ರಾಡ್, ಈಗ ಹಳೆ ಫ್ರಾಡ್ ಏನು ಸೈಬರ್ ಕ್ರೈಮಲ್ಲಿ ಯಾವ ರೀತಿ ನಾವು ಮುಂದೆ ಹೋಗ್ತಾ ಇದ್ದೀವಿ, ಬೇರೆ ಬೇರೆ ರೀತಿ ಅವರು ಕ್ರೈಮ್ಸನ್ನು ರೂಪಿಸ್ತಾರೆ. ಸೊ ಈಗ OTP ಬಂದರೆ ನಿಮಗೆಲ್ಲ ಗೊತ್ತಾಗುತ್ತೆ, OTP ಕೇಳ್ತಾ ಇದ್ದಾರೆ, ಸುಳ್ಳಿರ್ಬೋದು ಅಂತ. ಸೊ ಈ ಥರ ನ್ಯೂ ಲಿಂಕಿಂದ ದುಡ್ಡನ್ನ ಕಳ್ಕೊತಾ ಇದ್ದಾರೆ ಅಂತ ನಾನು ಹೇಳ್ತೀನಿ.
ಮೇಡಮ್, ಈಗ ಡಬ್ಬ 3 ಹೇಳಿದ್ರಲ್ಲ ಮೇಡಮ್,
ವಿಡಿಯೋ ಕಾಲ್ ಮಾಡಿ ಅದೊಂದು ದುಡ್ಡು ಕಳ್ಕೊಂಡಿದ್ದಾರೆ ಅಂತ.
ಅದು ಅಂದರೆ ದುಡ್ಡು ಕೊಟ್ಬಿಟ್ಟು ಒಂದು
ಎಷ್ಟು ಕಳ್ಕೊಂಡಿದ್ದಾರೆ ದುಡ್ಡು?
ಅದನ್ನು ಅವ್ರು ಟ್ರಾನ್ಸ್ಫರ್ ಮಾಡ್ತಾರೆ, ಮನಿ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಸೊ ಯಾರೇ ಇರಲಿ, ದುಡ್ಡು ಏನಾಗುತ್ತೆ, ಇಮಿಡಿಯೇಟಾಗಿ ನಮಗೆ ಫೋನ್ ಮಾಡಿದರೆ 1930ಗೆ ಫೋನ್ ಮಾಡಿದರೆ ಅದನ್ನು ನಾವು ಹೋಲ್ಡ್ ಮಾಡ್ಬೋದು ಅಕೌಂಟನ್ನು. ದುಡ್ಡನ್ನು ಅವ್ರು ಏನು ಹೋಗಿರೋದಿಲ್ಲ, ಅದನ್ನು ಕಳ್ಕೊಂಡಿರ್ತಾರೆ, ಅದರಲ್ಲಿ ಸಮ್ ಅಮೌಂಟನ್ನು ನಾವು ಕೊಡ್ಬೋದು. ಸೊ ಇಮಿಡಿಯೇಟಾಗಿ ನಮಗೆ 1930ಗಾಗಲಿ ನಮ್ಮ ಸನ್ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟರೆ ನಾವು ಅವ್ರ ದುಡ್ಡನ್ನು ಉಳಿಸ್ಬೋದು.
ಮೇಡಮ್, ಈಗ ಬ್ಯಾಂಗ್ಳೂರ್ ಜೈಲು ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಮೈಸೂರು ಜೈಲಲ್ಲೂ ಸಹ ಹಾಗೆ ಮತ್ತೆ ಮಾದಕ ವಸ್ತುಗಳು ಒಳಗಡೆ ಹೋಗ್ತದೆ ಅಂತೇಳಿ. ಸೊ ಜೈಲು ಬಗ್ಗೆ ಏನಾದ್ರು ನಿಗಾ ವಹಿಸುವಂಥದ್ದು ಏನಾದ್ರು ಆಗ್ತದೆ?
ಎವ್ರಿ 3 ಮಂತ್ಸಿಗೆ ನಮ್ಮ DCPs ಇಬ್ಬರು turn by turn raid ಮಾಡ್ತಾಯಿದ್ರು. ಈಗ ನಾವು ಪ್ರತಿ ತಿಂಗಳು ಹೇಳಲಾರ್ದೆ ಸರ್ಪ್ರೈಸ್ ರೇಟ್ನ ಕಂಡಕ್ಟ್ ಮಾಡ್ತೀವಿ.
ಮೇಡಮ್, ಕಳೆದ ಬಾರಿ ಕೂಡ ರೈಡ್ ಮಾಡಿದಾಗ ಸಿಮ್ ಸಿಕ್ಕಿತ್ತು.
ಬ್ಯಾಂಗ್ಳೂರ್ ಇನ್ಸಿಡೆಂಟ್ ಆದ್ಮೇಲೆ ಏನಾದ್ರೂ ಸ್ಪೆಷಲ್ ತಗೊಳ್ಳುವಂಥದ್ದು ಏನಾದ್ರು?
ಮಾಡ್ತೀವಿ.
ಕಳೆದ ಬಾರಿ ರೈಡ್ ಆದಾಗ ಸಿಮ್ ಎಲ್ಲ ಸಿಕ್ಕಿತ್ತು ಮೇಡಮ್ ಅಲ್ಲಿ. ಸೊ ಅದೇನು ಆಕ್ಷನ್ ಆಗಲಿಲ್ಲ ಅಂತ.
ಕೇಸ್ ಆಗಿದೆ.
ಇಲ್ಲ ಮೇಡಮ್, ಈಗ ಬ್ಯಾಂಗ್ಳೂರ್ ಇನ್ಸಿಡೆಂಟ್ ಆದ್ಮೇಲೆ ಸ್ಪೆಷಲ್ ಇದಾಗುವಂಥದ್ದು ಏನಾದ್ರು?
ಸಿ, ಜೈಲ್ ರೇಡ್ ಮಾಡ್ತೀವಿ, ಅದನ್ನು ಹೇಳಿಬಿಟ್ಟು ಮಾಡೋದು ಬರೋದಿಲ್ಲಲ್ಲ, ಮಾಡ್ತೀವಿ.
ಈಗ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಲ್ಲ ಮೇಡಮ್ ಇದಕ್ಕೆ?
ನಮ್ಮ ಸಣ್ಣ ACP ಅವರು ಮತ್ತು ಕನ್ಸರ್ನ್ ಇನ್ಸ್ಪೆಕ್ಟರ್ ಅವರು ಯಾವಾಗ ಈ ರೀತಿ ಕೇಸಸ್ ಆಗ್ತಾ ಇದೆ, ಪ್ರತಿದಿನ ನಾವು ವಾಕಿಂಗ್ ಬರ್ತಾರೆ. ಯೂಶ್ವಲಿ ಆಗ್ತಾ ಇರೋರೆಲ್ಲ ವೆಲ್ ಎಜುಕೇಟೆಡ್ ಇರೋದ್ರಿಂದ ಕುಕ್ಕರಳ್ಳಿ ಕೆರೆ ಆಗಿರ್ಬೋದು, ಬೇರೆ ಎಲ್ಲೆಲ್ಲಿ ವಾಕಿಂಗ್ ಟ್ರ್ಯಾಕ್ಸ್ ಇದೆ, ಬೆಳಗ್ಗೆ ಹೋಗ್ಬಿಟ್ಟು ನಾವು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಅದನ್ನು ಸಹ ನಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಏನಿದೆ, ಅಫಿಷಿಯಲ್ ಹ್ಯಾಂಡಲ್ ಏನಿದೆ CP Mysuru, ಅದ್ರಲ್ಲಿ ನಾವು ದಿನ ಹಾಕ್ತಾ ಇದ್ದೀವಿ ಎಲ್ಲೆಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ ಅಂತ.
ಮೇಡಮ್, ಜೊತೆಗೆ ಇದು ಸರಗಳ್ಳತನ ಪ್ರಕರಣಗಳು ಜಾಸ್ತಿ ಆಗಿ ಯಾರು ಏನೋ ಗೊತ್ತಾಗ್ತಾ ಏನೋ?
ಹೌದು, ಈಗ ಏನು ನಾವು ಈಗ ಆರೋಪಿ ಪತ್ತೆ ಮಾಡಿದ್ವಿ, ಅದರಲ್ಲೂ ಸಹ ರಿಕವರಿ ಮಾಡ್ತಾ ಇದ್ದೀವಿ. ಇನ್ನು ಮುಂದೆನೂ ಸಹ ಇನ್ನೊಂದು ಪ್ರೆಸ್ ಮೀಟ್ ಮಾಡಿ ನಾವು ಹೇಳ್ತೀವಿ.
ಸರಗಳ್ಳತನ ಯಾಕಂದ್ರೆ ಹೊರಗಡೆಯಿಂದ ಬಂದು ಮಾಡಿ ಹೋಗ್ತಾ ಇದ್ದಾರೆ ಅಂತೇಳಿ ಮಾಹಿತಿ ಸರಗಳ್ಳತನ.
ಇಲ್ಲ, ಹೇಳ್ತೀವಿ ಅದ್ರ ಬಗ್ಗೆನೂ ಒಂದು ನಾನು ಏನಿದೆ ಅದು we are working on it, let you.
Madam, ಈ ನಾಲ್ಕು ಜನ ಒಂದೇ ಟೀಮ್ ಮೇಡಮ್, ಮೊದಲನೇ ಕೇಸ್?
ಹೌದು.
ಅಂದ್ರೆ ಅವ್ರು ಎಲ್ಲ ಫ್ರಾಡ್ ಮಾಡಿ ಎಲ್ಲರೂ ಮಾಡಕ್ಕೆ.
ಹೌದು, ಮೊದಲನೇ ಆರೋಪಿ ನಾಲ್ಕು ಜನ ಬ್ರದರ್ಸ್ ಇದ್ದಾರೆ ಅವ್ರಿಗೆ, ನಾಲ್ಕು ಜನನೂ MOB holder, ಅವ್ರ ತಂದೆನೂ ಸಹ MOB. So whole family ಅವರು HBT.
ಅವನ ಮೇಲೆ ಒಟ್ಟು ಅವನ ಮೇಲೆ ಎಷ್ಟಿದೆ ಮೇಡಮ್?
36 ಕೇಸ್ ಇದೆ ಅವನ ಮೇಲೆ.
ಮೇಡಮ್, ಹೆಂಗೆ ಬೇಲಿಂದ ಇಮಿಡಿಯೇಟ್ ಆಗಿ ಬರ್ತಾರೆ ಮತ್ತೆ ಆ ಥರದ್ದು ಅವ್ರ ಮೇಲೆ ನಿಗಾ ಇಡೋ ಕೆಲಸ ಮಾಡ್ತಾ ಇಲ್ಲ?
ನಿಗಾ ಇಡ್ತೀವಿ ನಾವು, ಹಾಗೆ ಇಟ್ಟೇ ನಾವು ಇದನ್ನು ಅವ್ರಿಗೆ ಅರೆಸ್ಟ್ ಮಾಡ್ತೀವಿ.
ಮೇಡಮ್, ಇದು ಒಂದು ಗನ್ ಬಗ್ಗೆ ಇದೆ ಮಾಹಿತಿ, ಅಲ್ಲಿ ಎರಡು ಗನ್.
ಇಲ್ಲ, ಎರಡು ಗನ್.
ಎರಡು ಇದೆಯಾ?
ಎರಡು ಗನ್ನೇ ಇರೋದು.
ಇಲ್ಲ, ಒಂದೇ ಕೇಸಲ್ಲಿ ಎರಡು ಗನ್ ಇದೆ.
Thank you.
ಮತ್ತೆ ಇದು ಈ ಚಿನ್ನಾಭರಣಗಳನ್ನ ಏನ್ ಕಳ್ಳತನ ಆಗ್ತದೆ, ತಗೊಂಡು ಕೊಡುವಂತ ಗಿರವಿ ಅಂಗಡಿಗಳ ಮೇಲೆ ಒಂದು CC camera ಅಲ್ಲ, CC camera ಹಾಕ್ಬೇಕು ಎಲ್ಲ ಹೇಳಿದ್ರು, ಬಟ್ ಎಷ್ಟೋ ಕಡೆ ಇನ್ನೂ ಹಾಕಿಲ್ಲ.
ಹೌದು, ಈ ಸಲ ನಾವು receiver
ಅದ್ರ ಬಗ್ಗೆ ಏನಾದ್ರು
ಚೆಕ್ ಮಾಡ್ತೀವಿ ನಾವು ಅದ್ರ ಬಗ್ಗೆ.
ಮೇಜರ್ ಆಗಿ ಅವ್ರು ಕದ್ರೆ ಡಿಸ್ಪೋಸ್ ಮಾಡಲೇಬೇಕು, ಅಲ್ಲೆಲ್ಲೋದ್ರು ಸಿಗ್ತಾರೆ. CC camera ಹಾಕೋದು ಅಥವಾ ಡೀಟೇಲ್ಸ್
ಒಂದು ಡ್ರೈವ್ ಮಾಡಿಬಿಟ್ಟು ನಾವು ಅದ್ರಲ್ಲೂ ಸಹ ಅದನ್ನು CCTV ಆಗಲಿ ಏನು ರೆಕಾರ್ಡ್ ಮೇಂಟೈನ್ ಮಾಡ್ತಾರೆ ಅದನ್ನು ಮಾಡಿಸ್ತೀವಿ. ಅಷ್ಟೇ.
Right, thank you.
ಬಿಟ್ಟು ಅದನ್ನು ರಿಕವರಿ ಮಾಡೋ ಪ್ರೊಸೆಸ್ಸನ್ನು ಸಹ ಸೈಡ್ ಬೈ ಸೈಡ್ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೂ ನಾವು 654 ಮೊಬೈಲ್ನ ರಿಕವರಿ ಮಾಡಿದ್ವಿ. ಅದನ್ನು ಸ್ವಲ್ಪ ಓನರ್ಸ್ ಬಂದಿದ್ದಾರೆ, ಅದನ್ನು ಸಹ ನಾವು ಈಗ 94 ಮೊಬೈಲನ್ನು ಹ್ಯಾಂಡ್ ಓವರ್ ಮಾಡ್ತೀವಿ.
ನಮ್ಮ ಕ್ಯಾಮ್ರಾಮನ್ ಒಂದು ಅಸೈನ್ಮೆಂಟ್ ಅಲ್ಲಿ ಹೊರಟಾಗಿದೆ ಮೇಡಮ್.
ಅದು ಫೋಟೋದಲ್ಲಿ ಹಾಕಿ.
ಹಾಕಿದ್ರೆ ಜೆಡಿಎಸ್ ಸಮಾವೇಶದಲ್ಲಿ 1.25 ಲಕ್ಷ ರೂಪಾಯಿ ಮೊಬೈಲ್.
ಅಲ್ಲಿ ಬಹುತೇಕ.